ಒಬ್ಬೊಬ್ರಿಗೂ ಒಬ್ಬೊಬ್ರಿಗೆ ಇವತ್ತು ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ಶ್ರೀಕಂಠೇಗೌಡರು ಮಂತನ ಅಂತಂದ್ರಿ, ಎಂತ ಮಂತನ? ಯೋಟಿದ್ದದು, ಯೋಟಿದ್ದದು ಇವ್ರಿಗೆ. ಏಯ್ ರಮಜ, ಏಯ್ ಸೀತಕ್ಕ, ಏಯ್ ಯಾರಿದ್ದೀರಾ ಬರೀಲಿ. ಬೀದಿಗೆ ಬೀದಿಗೆ ಮಾನ ಹರಾಜಾಕ್ಬೇಕಿತ್ತು. ಯಾವಳು ಒಳಗೆ ಬರ್ತಿಲ್ಲ, ಯಾವಳು ಹೊರಗೆ ಬರಲಿಲ್ಲದ್ರೇನು, ನಾನೇ ಒಳಗೆ ಹೋಗ್ತೀನಿ. ಎಷ್ಟು ಧೈರ್ಯ ಇದ್ರೆ ಇವ್ರು ಹಿಂಗೆ ಹಿಂಗ್ ಮಾಡ್ತಾ ಇವ್ರು. ಏಯ್ ಇದೇನಿದು, ಹೊರಗಿಂದ ಹಂಗೆ ಭಯೋ ಭಯ ಮಾಡ್ಕೊಂಡ್ ಬರ್ತಿದಾರೆ. ಏ ರಮಜ, ಏ ಸೀತಕ್ಕ ಅಂತ ಇದೇನಿದು?
ಅಮ್ಮ ಅಮ್ಮ ಅಮ್ಮ, ಸುಮ್ಮನಿರಮ್ಮ. ಏನು ನಂಗೆ ಬೀದಿಗೆಲ್ಲ ಬಾಯ್ ಮಾಡ್ಕೊಂಬರ್ತಿದ್ದಿಲ್ಲ, ಸ್ವಲ್ಪ ಸುಮ್ಮನಿರು.
ಏಯ್ ಇಲ್ಲ ಕಣೋ, ಇವ್ರು ನಮ್ಮ ಮಂತ್ರದ್ದು ಮಾನ ಮರ್ಯಾದೆ ಬಂದಿರೋರು. ಇವರು ಅಂತಂದ್ರ ಇವರು. ಜಯಮ್ಮ, ಏನ್ ಹಂಗ್ ಮಾತಾಡ್ತಿದ್ಯಲ್ಲ? ಸ್ವಲ್ಪ ಇದಾಗ ಇಟ್ಕೊಂಡ್ ಮಾತಾಡವ ನೀನು. ಏನ್ ಹಂಗ್ ಮಾತಾಡ್ತಿದ್ಯಲ್ಲ? ಕರೀಲಿ ಅವಳು, ಅವಳು ಒಳಗಲ್ಲ, ನನ್ನ ಮಗನ್ ತಲೆ ಕೆಡಿಸ್ತಾಳು. ಕರೀಲ ಅವಳು. ಕರಿತೀನಿ ತಡ್ಕಾಯ್ ತಾಯಿ, ಅದೇ ನಂಗೆ ಮಾತಾಡ್ತೀಯಲ್ಲ. ತಡಿ ಕರಿತೀನಿ, ಕುತ್ಕೋ ಬಾ, ಸಮಾಧಾನ ಆಗಿರು ಒಂಚೂರು. ನೀನ್ ಹಂಗ್ ಮಾತಾಡ್ತೀಯಲ್ಲ, ಬರ್ಬರ್ತಾನೆ ಬರ್ಬರ್ತಾನೆ ಹಂಗೆ ಆಮೇಲೆ ದೆವ್ ಬಂದಂಗ್ ಆಡ್ತೀಯಲ್ಲ. ಕರಿಯ ನೀನ್ ಫಸ್ಟು. ಎಸಿಂದ ಕರೀದೆ, ಎಸಿಂದ ಕರೀದ್ರಿ ನಮ್ಮ ಹತ್ರ ಮನೆ ಮರಿ ತೆಗಿಯಕ್ಕೆ. ಪಾರಿ, ಏ ಪಾರಿ, ಬರೀ ಇಲ್ಲಿ. ಅಯ್ಯಪ್ಪ, ಈ ಅಮ್ಮ ಏನ್ ಹಿಂಗೆ ಈ ಅಮ್ಮ ಬಂದ್ಬಿಟ್ಟಿದ್ದಾಳೆ. ಅಯ್ಯಪ್ಪ, ಏನ್ ಹಿಂಗ್ ಬಂದ್ಬಿಟ್ಟವಳೆ, ಜಗಳ ಬೇರೆ ಮಾಡಕ್ ಬಂದ್ಬಿಟ್ಟವಳೆ. ಓಹೋ, ಇವಳೆ ಏನು ಚಂದೊಳ್ಳಿ ಚೆಲುವೆ. ಏನೋ ಇವಳೆ ನಿನ್ ಮೆಚ್ಕೊಂಡು ನಿಂತ ಕೆಲಸ ಮಾಡ್ಕೊಂಡ್ ಬಂದಿರೋದು. ಏಯ್ ಜಯಮ್ಮ, ಸರಿಯಾಗಿ ಮಾತಾಡ್ ನೀನು. ಏನ್ ಹಂಗ್ ಮಾತಾಡ್ತಿದ್ಯಲ್ಲ? ಅಲ್ಲ ಕಣಿ, ನಿಮ್ ಯೋಗ್ಯತೆ ಏನು, ನಮ್ಮ ಯೋಗ್ಯತೆ ಏನು? ನಿಮ್ಮ ಅಂತಸ್ತೇನು, ನಮ್ಮ ಅಂತಸ್ತೇನು? ನಿಮ್ಮ ಮನೆ ಊಟ ನೋಡ್ಕೊಂಡಿದ್ದೀರೇನೆ? ನೀವು ಉಟ್ಕೊಂಡಿರೋ ಬಟ್ಟೆ ನೋಡ್ಕೊಂಡಿದ್ದೀರೇನೆ? ನಾವು ಹಾಕೊಂಡಿರೋ ಮೆಟ್ಟಿಗೆ ಮೆಟ್ಟುಗತ್ತಲ್ಲ ನೀವು. ನಾವು ಹಾಕೊಂಡಿರೋ ಚಪ್ಪಲಿಗೆ.
ಅಮ್ಮ, ಏನು ಮಾತಾಡ್ತಿದ್ಯಾ? ಏ.
ಏಯ್, ನೀನ್ ಸುಮ್ಮನೆ ನಿಂತ್ಕೊಂಡಿರ್ಬೇಕು ನೀನು, ನೀನ್ ಸುಮ್ಮನೆ ನಿಂತ್ಕೊಂಡಿರ್ಬೇಕು ಹೇಳಿದಿ ನೋಡು. ಸರಿ, ಏನಿಲ್ಲ ನೀನ ನಿಮ್ಮ ಅಪ್ಪ ಕೇಳಿ ಮತ್ತೆ. ಏಯ್, ನೀನ್ ಒಬ್ಳೇನೆ ಏನ್ ಚಿನ್ನದಾಗ ಅನ್ನ ಉಣ್ತೀಯೇನೆ ನೀನು? ತಿನ್ನೋದು ಒಂದಿಡಿ ಅನ್ನ ತಾನೆ? ನಿನ್ನಗೆ ಕಣೆ ನಾವು ತಿನ್ನೋದು. ನಿಮ್ ಮೆಟ್ಟಿಗತ್ತಲ್ಲ ಅಂತ ಹೇಳ್ದೆ, ಮತ್ತೆ ಎಷ್ಟಿದ್ದತೆ ನಿನಗೆ? ನಾವು ಕಷ್ಟಪಟ್ಟು ನಿಮ್ಮಲ್ದಕ್ ಬಂದು ಕೂಲಿ ಮಾಡ್ರೆ ಕಣೆ ನಿಮಗೆ ಅನ್ನ. ನೀವು ಇಂಥದೆಲ್ಲ ಹಾಕೊಂಡ್ ಮೆರೆಯಕ್ಕೆ ನಾವೇ ಕಣೆ ಕಾರಣ. ನಾವು ಬಂದು ಕೂಲಿ ಮಾಡ್ಲಿಲ್ಲಿದ್ರೆ ನಿಮಗೆ ಬೆಳೆ ಬರ್ತದಾ ಏನೇ? ಓ, ನೀ ಬಂದು ಪುಕ್ಸಟೆ ಮಾಡ್ತೀಯಾ? ಪುಕ್ಸಟೆ ಮಾಡ್ತೀಯ ನೀನು? ನಾವೇ ಕೈ ತುಂಬ ನಿಮಗೆ ರೊಕ್ಕ ಎಣ್ಸೋದಿಲ್ವಾ? ಹಾಗೆ ದಂಡೆಗೆ ನಿಮ್ಮನೆಗಂತೂ ಕೂಳ್ ತಿನ್ನಕ್ಕೆ ಹೊಟ್ಟೆ ತುಂಬ ತಿನ್ನಕ್ಕಾಗಲ್ಲ ಅಂತಂದು ಹೊಲ್ದ ಬಂದಂಗೆ ಕತ್ತರಿಸ್ ಹೋಗ್ತೀರಾ? ಹಾಗೇನೆ ಮೂರ್ ಮೂರ್ ಮುದ್ದೆಯ ಸಾಕುತ್ಗಳೇ ನಿನ್ ಜನ್ಮಕ್ಕಿಷ್ಟು. ಒಂದೀಟ್ ಒಂದೀಟ್ ಹೊಟ್ಟೆ ತುಂಬ ಅನ್ನ ಹಾಕಿದ್ದೀರೇನೆ ನೀವು? ಯಾರ ಹೊಲ್ದಕ್ಕನ ಹೋಗ್ಲೇಳು, ನಮಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ನಿಮ್ಮ ಹೊಲ್ದಕ್ಕೆ ಬಂದಾಗಲೇ ನಮಗೆ ನೆಟ್ಟಿಗೆ ಹೊಟ್ಟೆ ತುಂಬ ಊಟ ಸಿಗೋದಿಲ್ಲ. ಕೊಡ ಕೂಲೆಗೂ ಅಷ್ಟೇನೆ. 100 ರೂಪಾಯಿ ಕಮ್ಮಿ ಕೊಡ್ತೀರಾ. ನಾವೇನೋ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತಂದೇಳಿ ನಾವು ಊರಿಗೆ ದೊಡ್ಡ ಮನುಷ್ಯರಲ್ಲ ಅಂತಂದೇಳಿ ನಾವು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಬಂದ್ ಮಾಡಿದ್ರೆ ಯೋಟಿದತ್ತೆ ನಿನಗೆ. ಅದೇ ಸುಮ್ಮನಿರುತ್ತೆ, ಅದೇ ಹಂಗ್ ಮಾತಾಡ್ತಿದ್ದೀರಾ? ಸುಮ್ಮನಿರುತ್ತೆ. ಅತ್ತೆ ಅಂತ ಹೇಳಿಲ್ಲ ನೀನ? ಮತ್ತೆ ಯಾವಳೆ ನಿನ್ಗೆ ಅತ್ತೆ? ನಾನು ನಿನ್ನ ಸೇರೋದಿಸ್ಬಿಟ್ಟು ಒಳ ಕರ್ಕೊಂಡಿದ್ದೀನಿ ಅತ್ತೆ ಅನ್ನಕ್ಕೆ. ಮತ್ತೆ ನಿನ್ನ ಅತ್ತೆ ಗಿತ್ತೆ ಅಂತ ಹೇಳಿದೆ ಅಂತಂದೆ ಮೂತಿ ಗುದ್ಬಿಡ್ತೀನಿ ಹಾಕಿ. ರವಿ, ಏನಪ್ಪ ಇದು? ನಿಮ್ಮವ್ವ ಹಿಂಗ್ ಮಾತಾಡ್ತಿದ್ದಾಳೆ, ಹೇಳಿ ನಿಮ್ಮವ್ವಗೋಸ.
ನಮ್ಮ ಯಜಮಾನಪ್ಪ ಬಂದಿದೆ ಕತೆನೇ ಬೇರೆ ಆಗಿರೋದು ಗೊತ್ತೇನು? ನಮ್ಮ ಯಜಮಾನಪ್ಪ ಬಂದ್ರೆ ಇನ್ನು ನಿಮ್ಮ ಮನೆನೇ ನಿಮ್ಮ ಮನೆ ಅಲ್ಲ, ನೀವೇ ಉಳಿಯೋದಿಲ್ಲ. ಆ ಎತ್ತಂಗಡಿ ಎತ್ತಂಗಡಿ ಮಾಡಿಸ್ಬಿಡ್ತೀನಿ ನಿನ್ನ ಈ ಊರಾಗಿಲ್ದಂಗೆ, ಗೊತ್ತೇನು? ಮಾಡ್ಸಿ ಎತ್ತಂಗಡಿ ನೋಡೋಣ. ಏಯ್ ನಾವೇನ ಬಿಡು ಹೋಗ್ಲಿ, ನಾಲ್ಕು ಗೋಡೆ ಮಧ್ಯೆ ಇದೆಲ್ಲ ವಿಷಯ ಮುಗ್ದೋಗ್ಲಿ ಅಂತಂದೇಳಿ ನಾನು ಸುಮ್ಮನಾಗಿದ್ದೆ. ಇವ ನಾನು ಸುಮ್ಮನಾಗಲ್ಲ ಕಣೆ, ನೋಡ್ತೀರಿ ಏನ್ ಮಾಡ್ತೀನಿ ಅಂತಂತಂದು. ಏನ್ ಮಾಡ್ತೀಯ ಏನ್ ಮಾಡ್ತೀಯ ಏನಾಗ್ತದೆ ನಿನ್ ಕೈಲಿ? ಯಾವ್ದಾಗಲ್ಲ, ನಮ್ ಕೂದಲು ಕೂದಲು ಕಿತ್ಕೊಳಕ್ಕಾಗಲ್ಲ ನೀನು, ನೋಡ್ತಿರು. ಕೂದಲು ನಿಮ್ಮ ಮಾನ ಮರ್ಯಾದೆ ಹೆಂಗ್ ಹರಾಜಾಗ್ತೀನಿ ಅಂತ ನೋಡಂತೆ. ಬೀದಿಗೆ ಬೀದಿಗೆ ಹರಾಜಾಗ್ತೀನಿ, ಒಂದ್ ಸರಿ ಎರಡ್ ಸರಿ ಮೂರ್ ಸರಿ ಅಂತ ಹರಾಜಾಗ್ತಾರಲ್ಲ ಹಂಗೆ ಹಂಗ ಹರಾಜಾಗ್ತೀನಿ. ನಿಮ್ಮ ಮಾನ ಮರ್ಯಾದಿನ ಆ ಪಂಚಾಯತಿ ಪಂಚಾಯತಿ ಕಟ್ಟೆಗಳಿತೀನಿ.
ಅಮ್ಮ ನಿನಗೆ ಅರುವಾಗಲ್ಲ ಒಂದು ಸ್ವಲ್ಪ ಬಾಯಿ ಮುಚ್ಕೊಂಡಿರಮ್ಮ. ನಾನು ಪಾರಿನ ಕಡೆ ಮದುವೆ ಆಗೋದು, ನಾನು ಪಾರಿನೇ ಆಗೋದು. ಏನು ಹೇಳಿದ್ದೆ ನನ್ನ ಮನೆಗೆ? ನಿನ್ನ ಕೇಳ್ತಿಲ್ಲ, ನಾನು ಹೇಳ್ತಿದ್ದೀನಿ ಅಷ್ಟೇ. ನಾನು ಪಾರಿನ ಮದುವೆ ಆಗೋದು ಅಂತ ಹೇಳಿಲ್ಲ ನಿನಗೆ. ಇಲ್ಲಿ ಬಂದು ಏನು ಆಸೆ ಬರ್ತಿದೆಯಲ್ಲ ಯಾಕೆ?
ಅಗಳಗಳಗಳು ಏನೋ ಹಂಗ್ ಮಾತಾಡತ್ತೆ ನಿಂತ್ಕೊಂಡ್ಬಿಟ್ಟಿದ್ಯಾಗ್ಲೇ? ಆ ನಂಗೆ ಗೊತ್ತು ಕಣೆ, ನೀನು ಮಾಟ ಮಾತ್ರ ಮಾಡ್ತಿದ್ದೆ ನನ್ನ ಮಗುಗೆ. ಆ ನನ್ನ ಮಗು ತಲೆಗೆ ನಿಂಬೆಹಣ್ಣು ತಿಕ್ಕಿದ್ರೆ ನೀವು, ಅದಕ್ಕೆ ನನ್ನ ಮಗ ನೀವು ಹೇಳ್ದಂಗೆ ಹೇಳ್ದಂಗೆ ಕುಡಿತೀನಿ. ಆ ಕಂಡ್ಬಿಟ್ಟೇನೋ ದೊಡ್ಡ ಮನೆ ದೊಡ್ಡ ಮಂತನ, ಹಾಗೆ ಭಾಳ ಸೌಕರು, ಹೆಂಗನ ಮಾಡಿ ತಳ್ಬಿಡೋಣ ಅಂತಂದದ್ದು. ನಿಂದಿಂತ ಜಾತಿ ಅಂತಾನೆ ಕಣೆ. ಆ ನನ್ನ ಮಗಳೇನಾದ್ರು ತಾಯಿ ಆಗ್ಲಿಲ್ಲ ಅಂದಿದ್ರೆ ಬರೀ ಇಬ್ರು ಪ್ರೀತಿ ಮಾಡ್ತಿದ್ರು ನಿನ್ನ ನಮ್ಮ ಅಪ್ಪನಡೆಗರು ನಿನ್ ಮನೆಗೆ ಯಾವಳು ಕೊಡ್ತಿದ್ಲು ಎಣ್ಣ. ಈಗಲೂ ನಿನ್ ದರಿದ್ರ ಮನೆಗೆ ನಿನಗೆ ಕೊಡಕ್ಕಿಷ್ಟ ಇಲ್ಲ ಗೊತ್ತು ನನಗೆ. ನಿಮ್ಮ ಮನೆಗೆ ಬಂದ್ರೆ ಏನಿರುತ್ತೆ ಪರಿಸ್ಥಿತಿ ಅಂತಂತಂದು. ಆ ನನ್ನ ಮಗಳು ಮಧ್ಯಾಹ್ನಕ್ಕೆ ಮನೆಗೆ ಬರ್ತಾಳೆ, ಅಮ್ಮ ಅವ್ರ ಮನೆ ಹೊಟ್ಟೆ ತುಂಬ ಊಟ ಹಾಕಿಲ್ಲ ಕಣಮ್ಮ, ಅಮ್ಮ ಒಂದು ಊಟ ಹಾಕಮ್ಮ ಅಂತಂತಂದು. ಅದೇ ಪರಿಸ್ಥಿತಿ ನಿಮ್ಮ ಮನೆಗಿರೋದು. ಆ ಗೊತ್ತಿಲ್ಲೇನೆ, ಮೇಲೆಲ್ಲ ತಳಕು ಒಳಗೆಲ್ಲ ಉಳುಕು ಅಂತ ನಿಮ್ಮ ಮನೆದು. ಆ ನಿನ್ ಗಂಡ ಎಂತ ಜುಗ್ಗ ಅಂತಂದು ನನಗೂ ಗೊತ್ತೈತೆ. ಮುಚ್ಕೊಂಡು ಕೂತ್ಕೊಳ್ಳೆ, ಏನ್ ಹೇಳ್ತೀಯ? ನನ್ ಗಂಡ ಬಗ್ಗೆ ಮಾತಾಡಂಗಾದ? ಏಯ್ ನನ್ ಗಂಡ ಗೌಡ ಗೌಡ ಕಣೆ ಈ ಊರಿಗೆ. ಆ ಏನೇ ಹಂಗ್ ಮಾತಾಡ್ತೀಯ? ಗೌಡ ಅದೇ ಇಡೀ ಊರಿಗೆ, ನಮ್ಮ ಮನೆಗಲ್ಲ. ಆ ಗೌಡ್ರು ಗೌಡ್ತನ ಮಾಡಕ್ ಅಷ್ಟೇಯ. ಆ ನ್ಯಾಯಪರವಾಗಿರ್ಬೇಕು ಗೌಡ್ರು, ಅನ್ಯಾಯಕ್ಕಲ್ಲ. ಅಲ್ಲ ಕಣೆ, ನೀ ಮಾನ ಬರ್ತಿಲ್ವಾ ನಿನಗೆ? ಆ ಮದುವೆಗೂ ಮುಂಚೆ ಬಸ್ಸಾಗಿದೆಯಲ್ಲ, ನೀ ಮಾನ ಬರ್ತಿಲ್ವಾ ನಿನಗೆ? ಏಯ್ ನನ್ ಮಗಳು ದೊಬ್ಬೆ ತಪ್ಪೈತೇನೆ? ನಿನ್ ಮಗುಂದ ಎಷ್ಟೈತೆ ನನ್ ಮಗಳದು ಅಷ್ಟೇ ಐತೆ. ಆ ನಿನ್ ಮಗುಂದ ಅರ್ಧ ತಪ್ಪರೆ ನನ್ ಮಗಳದು ಅರ್ಧ ತಪ್ಪು. ಆ ನನ್ ಮಗಳು ಒಬ್ರದ್ದು ಹೆಂಗ್ ತಪ್ಪಾಗುತ್ತೆ? ಆ ಏನ್ ನಾಲ್ಕು ಇಟ್ಕೊಂಡ್ ಮಾತಾಡ್ತೀಯ ನೀನು? ಆ ಏನೋ ನನ್ ಮಗಳ ಬಗ್ಗೆ ಇನ್ನೊಂದು ಮಾತಾಡಿದ್ಯ ಅಂತಂದ್ರೆ ನಾಲ್ಗೆ ಕಿತ್ ನಾಯಿಗೆ ಹಾಕ್ಬಿಡ್ತೀನಿ ಲೌಡಿ ನಿನ್ನ.
ಅಮ್ಮ ನೀನು ಏನಾದ್ರು ಇನ್ನೊಂದು ಮಾತು ಪಾರಿ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ ಏನಿಲ್ಲ ನಿನ್ನ ಮತ್ತೆ.
ಮಾತಾಡ್ತೀನಿ ಕಣೋ, ಮಾತಾಡ್ತೀನಿ. ಅವ್ಳು ತಪ್ಪ ಇದ್ದದಕ್ಕೆ ಮಾತಾಡ್ತಿದ್ದೀನಿ. ಏಕೆ ನೀನ್ ಗಂಡಸು ಏನ್ ಬೇಕಾದ್ರೂ ಮಾಡ್ಬೋದು. ಆ ಅವಳಿಗೆ ಹೆಂಗ್ಸು ಅರ್ವಿರಿಲ್ಲ, ಅವಳಿಗೆ ಅರ್ವಿಲ್ ಕತ್ತಾಗಿದ್ದಾಳಲ್ಲ. ಗಂಡ್ಸು ಹೆಂಗ್ಸು ಅಂತ ಏನೂ ಇಲ್ಲ ಈಗಿನ ಕಾಲದಾಗೆ, ಎಲ್ಲದೂ ಸಮಾನಯ. ಯಾರು ಮಾಡಿದ್ರು ತಪ್ಪು ತಪ್ಪೇನೆಯ. ಗಂಡ್ಸಾದ್ರೂ ಅಷ್ಟೇ ಹೆಂಗ್ಸಾದ್ರೂ ಅಷ್ಟೇ. ಏಕೆ ಹೆಂಗ್ಸು ಉಣ್ತಾಳೆ ಗಂಡ್ಸು ಉಣ್ಣಲ್ವಾ? ಆ ಏನೇ ನೀನ್ ಉಣ್ಣಲ್ವಾ ಹಂಗಿದ್ದೆ? ನಿನ್ ಗಂಡ ಒಬ್ನೇ ಉಣ್ತಾರ ಮನೆಗೆ? ಎಲ್ಲದ್ರಾಗೂ ಸರಿ ಸಮ ಇದೆ. ಅಮ್ಮ ಬಿಡಮ್ಮ ಹೋಗ್ಲಿ, ಮಾತಾಡ್ಬೇಡ ಜಾಸ್ತಿ, ಬಿಡಮ್ಮ ಹೋಗ್ಲಿ. ಏ ನೀನ್ ಸುಮ್ಮನೆ ನಿಂತ್ಕೊಳಮ್ಮ. ಆ ಹೆಂಗ್ ಸರ್ಬಂದಾಗ ಮಾತಾಡ್ತಾಳ ನೋಡಿ ನಿನಗೆ. ಹಾ ನಾವೇನೋ ದೊಡ್ಡ ಮನುಷ್ಯರು ದೊಡ್ಡ ಮನುಷ್ಯರು ಅಂತಂತಂದು ಬೆಲೆ ಕೊಟ್ಟಷ್ಟು ಇವರಿಗೆ ಮುಕ್ಳಿ ಮ್ಯಾಕ್ ಹೋಗಿದ್ದೆ ಯಾಕೋ? ಏಯ್ ನಿನಗೆ ಎಷ್ಟು ದುಡ್ಡು ಬೇಕು ಹೇಳೆ, ಹೇಳೆ ನಿಂಗೆ ಎಷ್ಟು ದುಡ್ಡು ಬೇಕು ಹೇಳು. ಆ ಎಂಟ್ಲು ಕಾಸು ಬಿಸಾಕ್ ಹೋಗ್ತೀನಿ. ಆ ನೀನು ಹೊಟ್ಟೆಗಿರೋ ಪಿಂಡ ಕರಗಿಸ್ಬಿಡ್ಬೇಕು ಹೇಳಿದ್ನಿ ಇವತ್ತಿಗೆ. ಆ ಥೂ, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಆ ಅಲ್ಲ ಕಣೆ, ಅನ್ನ ತಿಮ್ಮಪ್ಪ ಏನ್ ಮಾತಾಡ್ತೀಯೇ? ಎಂಜು ಕಾಸು ಬಿಸಾಕ್ಬಿಡ್ತಾಳಂತೆ. ನಾವು ಆ ಹೊಟ್ಟೆಗಿನ ಕಣ್ ಬಿಡ್ದಿರೋ ಕಂದಮ್ಮನ್ನ ನಾವು ಕರಗಿಸ್ಬೇಕಾ? ಆ ಅಲ್ಲ ಕಣೆ, ಆ ನೀನು ಮಕ್ಳಾಡ್ತಿದೀಯಲೇ ಮೂರ. ಆ ನೀನ್ ಮಾತ್ರ ಮಾತೇನೆ, ಒಬ್ಬ ತಾಯೇನೆ, ತಾಯೇ ನೀನು. ಏ ನೀನ್ ಅವೆಲ್ಲ ವೇದಾಂತೆಲ್ಲ ಮಾತ್ರ ಕುತ್ಕೊಬೇಡ. ನೀನು ಹೇಳ್ದಿ ಕೇಳಷ್ಟೇ. ಎಷ್ಟು ನಿನಗೆ ಕಾಸು ಬೇಕು ಹೇಳು, ಎಷ್ಟು ಲಕ್ಷ ಬೇಕು ನಿನಗೆ? ನಾನು ಕೊಡ್ತೀನಿ. ಆ ಹೊಟ್ಟೆಗಿರೋ ಪಿಂಡ ಕರಗಿಸ್ಬೇಕು, ಈ ವಿಷಯ ಎಲ್ಲ ಮುಚ್ಚಾಕ್ಬೇಕು. ಆ ಎಷ್ಟು ಬೇಕು ದುಡ್ಡು ಬೇಕು ನಿನಗೆ ಹೇಳು. ಆ ಹೇಳೆ, ಎಷ್ಟು ಬೇಕು ಹೇಳೆ.
ಅಮ್ಮ, ನಿನಗೆ ಮಾನ ಮರ್ಯಾದೆ ಅಂತ ಎಲ್ಲೋ ಐತನಮ್ಮ ನಿನಗೆ? ಥೂ ನಿನ್ನ ಜನ್ಮಕ್ಕೆ. ಅಲ್ಲ ಕಣಮ್ಮ, ನಿನ್ನ ಬಾಯಿಗೆ ನಾವು ಏನು ಇಟ್ಕೊಂಡು ಮಾತಾಡ್ತಿದ್ಯಾ? ಹಾಂ, ಏನು ಇಂತ ಮಾತಾಡ್ತಿದ್ಯಲ್ಲ? ಸುಮಾರಮ್ಮ, ನಾನು ನನ್ನ ಮಗುನ ನಾನು ಕೊಲೆ ಮಾಡ್ಲಾ ದುಡ್ಡು ಕೊಟ್ಬಿಟ್ಟು? ಏಯ್ ಹೋಗಮ್ಮ, ಹೋಗು. ನೀನು ಬಿಟ್ಟು ಬಿಟ್ಟೇನು, ನಾ ಪಾರಿ ಮತ್ತೆ ಬಿಡಲ್ಲ. ನಾ ಪಾರಿನ ಮದುವೆ ಆಗೋದು. ನೀನು ಬಂದರು ಅಷ್ಟೇ, ನೀನು ಬಿಟ್ಟರು ಅಷ್ಟೇ. ನಾನು ನಿಮ್ಮ ಮನೆಗೆ ಇರ್ಲಿಲ್ಲದು ಪರವಾಗಿಲ್ಲ, ನೀನು ನನ್ನ ತಾಯಿ ಅಂತ ಅನ್ಕೊಂಡಿರೋದು ಪರವಾಗಿಲ್ಲ, ನಾನು ಪಾರಿನ ಮದುವೆ ಆಗೋದು.
ಅವ್ವ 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 ಅವ್ವ, ನನ್ನ ಮಗನ ಏಳು ಬದಲು ಮಾಡಿದ್ದೀರಾ ನೀವು? ಆ ಏಳು ಬದಲು ಮಾಡಿದ್ದೀರಾ ನೀವು? ನನ್ನ ಮಗ ಹೆಂಗಿದ್ದ, ಆ ಒಂದು ಮಾತು ಹಿಂಗೆ ಅಂತಿರಲಿಲ್ಲ, ಅಮ್ಮ ಅಮ್ಮ ಅಂತ ನಾನು ಸೆರೆಗೆ ಇಟ್ಕೊಂಡು ನೋಡೋಣ ನನ್ನ ಮಗ. ಆ ಏಳು ಬದಲು ಮಾಡಿದ್ದೀರಾ ನೀವು? ಆ ಮನೆ ಕರ್ದು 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 ಹಾಗೆ ನನ್ನ ಮಗನ ತಿದ್ದು ಬಿಟ್ಟಿದ್ರೆ ಹಂಗೇನೆ. ಏ ನಿನ್ನ ಮಗನ ಎರಡನೇ ಕ್ಲಾಸ್ ಹುಡುಗಲ್ಲ. ಆ ನಾವು ತಿದ್ದಕ್ಕೆ ಅವನಿಗೂ ಗೊತ್ತಾಗುತ್ತೆ ಒಳ್ಳೇದದು ಕೆಟ್ಟದೇ ಅದು ಅಂತ. ಪ್ರಪಂಚದ ಜ್ಞಾನ ಐತೆ. ಅವನು ನಾಲ್ಕು ಅಕ್ಷರ ಓದ್ಕೊಂಡಿದ್ದಾನೆ. ಆ ನಿನ್ನಂಗೆ ಆ ಅನಕ್ಷರಸ್ಥ ಅಲ್ಲ ಅವನೇನು. ಸುಮ್ ಕುತ್ಕೊಳ್ಳಲೆ. ಅಯ್ಯೋ, ನಂಗೆ ಬುದ್ಧಿ ಇಲ್ಲ, ನಾನೇ ಓದಿಲ್ಲ ಅಂತ ಹೇಳ್ತೀಯ ನೀನು? ಏಯ್ ಓದಿಲ್ಲದ್ರೂ ನನಗೆ ಪ್ರಪಂಚ ಜ್ಞಾನ ಚೆನ್ನಾಗೇ ಐತ್ ಕಣೆ. ನೀನಾಗೆ ಓದ್ ದಬಕ್ಕಿದ್ಯಾ ನೀನೇನು? ನಿನ್ ಪ್ರಪಂಚ ಜ್ಞಾನ, ನಿನ್ ದುಡ್ಡು ಕೊಡ್ತೀನಿ, ಎಂಜು ಕಾಸು ಕೊಡ್ತೀನಿ ಅಂದಲ್ಲ, ಅವಾಗಲೇ ನೋಡ್ಕೊಂಡು ನಿನ್ ಪ್ರಪಂಚ ಜ್ಞಾನ. ಹೋಗಲೇ ಸಾಕು. ನಾನು ನೋಡೇ ಬಿಡ್ತೀನಿ ಕಣೆ, ಅದು ಹೆಂಗ್ ನನ್ನ ಮಗ ನಿನ್ನ ಮಗಳಿಗೆ ತಾಳಿ ಕಟ್ತಾನೆ ಅಂತಂದು ನಾನು ಇದೇ ಕಡೆಗೆ ನೋಡ್ತೀನಿ. ನೋಡಂತೆ ಹೆಂಗ್ ನನ್ನ ಮಗಳು ಮದುವೆನ ನಿನ್ ಮಗುನ್ ಜೊತೆಗೆ ಮಾಡ್ತೀನಿ ಅಂತಂದು ನೋಡ್ತೀರಂತೆ, ಹೆಂಗ್ ಮಾಡ್ತೀನಿ ಅಂತಂದು. ಚಾಲೆಂಜ್ ಆಗ್ತಿದ್ದೀನಿ ನೀನೇ ನನಗೆ? ಆ ಚಾಲೆಂಜ್ ಅಂದ್ಕಳೆ, ಆ ಚಾಲೆಂಜ್ ಅಂದ್ಕ ನೋಡಂತೆ ಹೆಂಗ್ ಮದುವೆ ಮಾಡ್ತೀನಿ ಅಂತಂದು ನನ್ನ ಮಗುದ. ಆ ಜಾಮ್ ಜೂಮನಂಗ್ ಮದುವೆ ಮಾಡ್ತೀನಿ. ಅಯ್ಯೋ ಇದೇನಪ್ಪ ಆವಾಗ್ಲಿಂದನೂ ಕಿಚಾಡ್ತಿದ್ರು. ನನಗೂ ನಮ್ಮ ಅತ್ತೆ ಹೊಡೆದಿದ್ದೇಟಿಗೆ ನಿದ್ದೆ ಬಂದ್ಬಿಟ್ಟಿತ್ತು ಸಾಕಾದಂಗಾಗಿ. ಈಗ ಬಂದು ನೋಡ್ತೀನಿ, ಏನ್ ಹಿಂಗೆ ಡ್ಯಾಮ್ ಡೂಮ್ ಡಿಶುಮ್ ಡಿಶುಮ್ ಅಂತ ಜಗಳಾಡ್ತವ್ರೆ. ಕಣ್ ಬಿಟ್ಟು ಸರಿ ನೋಡೋಣ ಅಂತಂದ್ರೆ ಒಂದ್ ಕಣ್ ತೆಗಿಯಕ್ಕೆ ಬರ್ತಾ ಇಲ್ಲ, ಕಣ್ಣಿಗೆ ಗುದ್ಬಿಟ್ಟವಳು ನಮ್ಮತ್ತೆ, ತೆಗಿಯಕ್ಕೆ ಬರ್ತಾ ಇಲ್ಲ. ಏನ್ ಮಾಡೋಣ? ಅಲ್ಲ ಕಣೆ, ನೋಡೇ ನಿನ್ ಸೊಸೆನ ಅಲ್ಲಿ ಹೊಡೆದು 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 ಅಲ್ಲಡೆ ಹುಡುಗಿನ ಹೆಂಗ್ ಮಾಡಿದ್ರಾ? ಅಯ್ಯೋ ಅಲ್ಲಡೆ ಕಣ್ಣೆಲ್ಲ ಊದ್ಕೊಂಡಿದ್ದಲ್ಲ ನಿನ್ ಸೊಸೆದು, ಹಂಗ್ ಹೊಡೆದಿದ್ಯಾ? ನನ್ನ ಸೊಸೆ ತಪ್ಪು ಮಾಡಿದಾಳೆ, ನನ್ನ ಸೊಸೆಗೆ ಏನ್ ಮಾಡ್ಬೇಕದು ನಾನು ಮಾಡ್ತೀನಿ, ನೀನ್ ಅವಳ ಅದನ್ನೆಲ್ಲ ಹೇಳಕ್ಕೆ? ಆ ನಿನಗೇನೈತೆ ಹೇಳಕ್ಕೆ? ಆ ಈಗ ಭಾಳ ಮಾತಾಡಿದ್ರೆ ನಿನಗೂ ಅದೇ ಗತಿ ಆಗೋದು, ಹೇಳ್ತಿದ್ದೀನಿ ನೋಡು. ಓಹೋ, ನೀನಗೆ ನೀನು ಊರಿಗೆ ಪಂಟ್ರು ಬಿಡೆ, ನೀನು ಊರಿಗೆ ಪಂಟ್ರು. ಆಗ ಎಲ್ಲದಕ್ಕೂ ಹೋಗಿ ನಾನು ಮುಂದೆ ನಾನು ಮುಂದೆ ಅಂತ ಹೋಗ್ಬಿಡ್ತೀಯಲ್ಲ, ಆ ಗೈಯಲ್ ಥರ ನಿಂತ್ಕೊಂಡು. ಹ್ಞೂ ಕಣೆ, ಅನ್ಯಾಯ ಆಯ್ತು ಅಂತಂದ್ರೆ ಹೋಗೋದೆಯ. ಈಗೇನು ದುಡ್ಡು ಬೇಕಾ ಬೇಡವಾ? ಏಯ್ ಒಂದ್ಸರಿ ಹೇಳಿದ್ರೆ ಅರ್ವಾಗಲ್ಲ ನಿನಗೆ, ಯಾವ ದುಡ್ಡು ಬೇಕಾಗಿಲ್ಲ, ನನ್ನ ಮಗಳೇ ನಿನ್ನ ಮನೆ ಸೊಸೆ ಅಷ್ಟೇನೆ. ಏಯ್ ನಾನು ಮಾಡ್ಕೊಳಂದ್ರೆ ಮಾಡ್ಕೊಳಲ್ಲ ಕಣೆ, ನಾನು ಮಾಡ್ಕೊಳಲ್ಲ, ಬಿಟ್ಕೊಳಲ್ಲ ನಮ್ಮ ಮನೆ ಒಳಗೆ. ಅವಳು ನನ್ನ ಸೊಸೆ ಅಲ್ವೇ ಅಲ್ಲ, ನಮ್ಮ ಅಣ್ಣನ ಮಗಳು ಗೌರಿನೇ ನನ್ನ ಸೊಸೆ. ಹೆಂಗೆ ಮಾಡ್ಕೊಳಲ್ಲ, ಹೆಂಗೆ ಮಾಡ್ಕೊಳಲ್ಲ ನೀನು? ಆ ನನಗೂ ಗೊತ್ತೈತೆ ಕಣೆ, ನನ್ನ ಮಗನ ಹೆಂಗ್ ನಿನ್ನ ಮನೆ ಸೊಸೆ ಮಾಡ್ಬೇಕಂದ್ರೆ ನನಗೂ ಗೊತ್ತೈತೆ. ನಾಳೆನ ಪಂಚಾಯತಿಗೆ ಹಾಕಿಸ್ತೀನಿ, ಅದೇನಾಗುತ್ತೋ ಅಲ್ಲೇ ಆಗಲಿ.
ಅದೇ ಅಲ್ಲ ಕಣತೆ, ಪಂಚಾಯತಿಗೆ ಹಾಕಿಸ್ತೀನಿ ಅಂತ ಹೇಳ್ತೀವಿ, ಬೇಡ ಕಣತೆ, ಸ್ವಲ್ಪ ಸ್ವಲ್ಪ ತರ್ಕೊಳ್ರಿ.
ಏ, ನನಗೂ ಆಸೆ ಇಲ್ಲ ಕಣಪ್ಪ, ನಿಮ್ಮ ಮರ್ಯಾದೆ ಕಳಿಬೇಕು ಅಂತಂತದ್ದು. ನಿಮ್ಮ ಮರ್ಯಾದೆ ಹೋದ್ರೆ ನಮ್ಮ ಮರ್ಯಾದೆ ಹೋದಂಗೆನೆ ಲೆಕ್ಕ. ನಿಮ್ಮ ಅವ್ವ ಬಾಯ ನೋಡು, ಎಂತ ಬರ್ತವೆ.
ಅಮ್ಮ, ಸುಮ್ಮನೆ ಮಾನವತೆ ಕಳ್ಕೊಳೋದು ಬೇಡ ಕಣಮ್ಮ. ಅಪ್ಪಂಗೆ ಹೇಳಿ ಹೆಂಗೋ ಒಪ್ಸಮ್ಮ, ಮದುವೆ ಮಾಡ್ಕೊಳ ನಂಗೇನೆ. ಹಾಂ.
ಏ, ನಮ್ ಜಾತಿ ಏನೋ, ಇವ್ರ ಜಾತಿ ಏನೋ? ಆ, ಇವ್ರ ಕೆಳ ಜಾತಿ, ನಮ್ಮ ಮೇಲ್ ಜಾತಿ, ನಾವ್ ಹೆಂಗ ಮದುವೆ ಮಾಡ್ಕೊಂಡಿದೀವನಾ? ಓ, ಹಂಗಿದ್ರೆ ಕೆಳ ಜಾತಿ ಮೇಲ್ ಜಾತಿ ನೋಡ್ಕೊಂಡು ನನ್ನ ಮಗಳನ್ನ ನಿನ್ ಮಗ ಮದುವೆ ಮುಂಚೆ ಹೆಂಗೆ ತಾಯಿ ಮಾಡಿದ್ನಂಗಿದೆ. ಹಾ, ಇದ್ರ ಸರಿ ಹೋಯ್ತು. ಏ, ಇದು ಧರ್ಮಕ್ಕೂ ಆಗಲ್ಲ ಕಣೆ, ಧರ್ಮಕ್ಕೂ ಆಗಲ್ಲ, ನಮ್ಮ ಅಂತಸ್ತಿಗೂ ಆಗಲ್ಲ. ಆ ಏ, ಏನಕ್ಕೆ ಏನಾಗ್ಲಿ ಕಣೆ, ಆ ನಾನ್ ಮದುವೆ ಮಾಡೇ ತೀರ್ತೀನಿ, ಮಾಡೇ ತೀರ್ತೀನಿ ಅಷ್ಟೇನೆ. ಸರಿ ಮಾಡಿ, ಅದೇಂಗೆ ನೋಡ್ತೀನಿ. ನಾನೀಗ ಹೋಗಿ ನನ್ನ ಗಂಡ ಮಾತಾಡ್ತೀನಿ. ಅದು ನನ್ನ ಗಂಡ ಅದು ಹೆಂಗೆ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ ಹೋಗ್ತಾನೆ ನಾನು ನೋಡ್ತೀನಿ. ನನಗೆ ಹೋಗ್ತೀನಿ, ಹೋಗಿ ನಿನಗೆ ಏನು ಮಾಡ್ಬೇಕು ಅದು ಮಾಡ್ತೀನಿ ಶಾಸ್ತಿನ ನಿನಗೆ. ಯಾಕೆ ಭಾರಿ ಭಾರಿ ಮಿತಿ ಮೀರಿ ಕುಕ್ಕರ್ಸ್ಕೊಂಡಿದ್ಯಾ? ಆ, ನಮ್ಮ ಹೊಲ್ದಾಗ ದುಡಿಮೆ ಮಾಡಿ ನಮ್ಮ ಹತ್ರ ಕೂಲಿ ಇಸ್ಕೊಂಡು ತಿನ್ನ ಬಡ್ಡಿ ನೀನು. ಆ, ನೀನು ನಮ್ಮ ಹತ್ರ ಮಾತಾಡ್ತಿ ಬಂದಿದ್ಯಾ ನೀನು? ಆ, ನಮ್ಮ ಎದುರಿಗೆ ಮಾತಾಡೋದಾಗಿದ್ಯಾ ನೀನು? ಅದು ಬಾರಿ, ಅದು ಹೆಂಗೆ ಕೂಲಿ ಇಸ್ಕೊಂಡು ಈ ಊರಾಗ ಅದು ಹೆಂಗೆ ದುಡಿಮೆ ಮಾಡ್ಕೊಂಡು ಅದು ಹೆಂಗೆ ಅನ್ನ ಉಣ್ತೀನಿ ಅಂತ ನಾನು ನೋಡ್ತೀನಿ. ಏ, ಹೋಗೋಗೆ ಸಾಕಂಡವ್ರೆ. ಆ, ನೀನೊಬ್ಳೆ ಎಲ್ಲ ಹೊಲ ಜಮೀನು ಇಟ್ಕೊಂಡಿರೋದು ಊರಾಗೆ. ಆ, ನಿನ್ನ ಸಾವಿರ ಜನ ಸಿಗ್ತಾರೆ ನನಗೆ. ಆ, ಬಾರಕ, ಹಿಂಗ್ ರೋಡ್ನಾಗ ಹೋದ್ರೆ ನಿನ್ನನ್ ಕರ್ದು ಯಾರು ಒಂದು ಕನ್ನ ಇಕ್ಕದಿಲ್ಲ. ನಾನು ಹೋಗ್ತಿದ್ರೆ ಸೀತಕ್ಕ ಬಾರೆ, ಒಂದು ಮುದ್ದೆ ಐತೆ, ಒಂದಿಟ್ಟು ಅನ್ನ ಐತೆ, ಉಣ್ಬ ಅಂತ ಕೈಯವಷ್ಟು ಜನ ನಾನು ಸಂಪಾದನೆ ಮಾಡ್ತೀನಿ, ನಿನ್ನಂಗಲ್ಲ ಹೋಗೆ. ಓ, ಇವಳಂಗೆ ಸಂಪಾದನೆ ಮಾಡ್ಬಿಟ್ಟವಳಂತೆ, ನಾವು ಹಂಗೆ ಇದೀವಂತೆ. ಅಯ್ಯ ಅಲ್ಲ ಕಣೆ, ಆ ಮೀಟರ್ ಬಡ್ಡಿಗೆ ದುಡ್ಡು ಮಾಡ್ಕೊಳಂತ ನೀವು ಹೆಂಗ್ ಆಸ್ತಿ ಸಂಪಾದನೆ ಮಾಡ್ತಾರೆ ನಮಗೆ ಗೊತ್ತಿಲ್ವಾ? 10% 10% ದುಡ್ಡ ಅಂದ್ರೆ ರಕ್ತ ರಕ್ತ ಹರಿಸಿ ನಮ್ಮಂತ ರೈತರು ನಿಮಗೆ ದುಡ್ಡು ಕೊಟ್ಟಿರೋದು. ಆ, ಅದೇ ಬಟ್ಟೆಗೆ ತಿಂದು ನೀವ್ ಹಿಂಗೆ ಕೊಬ್ಬಿರೋದು ಕುಕ್ಕಸ್ಗಳೇ. ಯಾಕೆ ಭಾಳ ಮಾತಾಡ್ತಿದ್ಯಾ ಕಣೆ, ಭಾಳ ಮಾತಾಡ್ತಿದ್ಯಾ. ಹೋಗ್ತೀನಿ ಹೋಗ್ತೀನಿ, ನನ್ನ ಗಂಡಂತಕ್ಕೆ ಹೋಗಿ ಎಲ್ಲದನ್ನು ಹೇಳ್ತೀನಿ. ಹೋಗೋಗೆ ಸಾಕಂಡವ್ರೆ ಹೋಗೆ. ಹೇಯ್, ಬಾರ ಮನೆಗೆ ಹೋಗೋಣ. ಮತ್ತೆ ಇನ್ನೇ ಇಲ್ಲದೆ ಅಂತಂದ್ರೆ ಇನ್ನೂ ಏನಾದ್ರು ಹೇಳ್ಕೊಡ್ತಾರೆ, ಬಾರ ಹೋಗೋಣ.
ಏಯ್, ಬರ್ತೀನಿ ಹೋಗಮ್ಮ, ನಂಗೆ ಗೊತ್ತಿದೆ.
ಹಿಂಗ ನಾಳೆ ಹೋಗು, ನಿಮ್ಮ ಅಪ್ಪಂತ ಹೇಳ್ತೀನಿ ಹೋಗಿ. ಆಮೇಲೆ ನಿನ್ನ ಹೆಂಗೆ ದಾರಿ ತರಬೇಕು ಅಂತ ನನಗೆ ಗೊತ್ತೈತೆ. ಹೋಗ್ತೀನಿ ಹೋಗ್ತೀನಿ ನನಗೆ.
ನಿಮ್ಮ ಮತ್ತೆ ಹೋಗಿ ನಾನು ಬರ್ತೀನಿ.
ಸರಿ, ಬಾ ಬೇಗ.
ಅದೇ ನಮ್ಮ ಅಮ್ಮಂದೆಲ್ಲ ನೀವು ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ, ನನ್ನಿಂದ ಇನ್ನೊಂದು ವಾರ ಬಿಟ್ಬಿಟ್ಟು, ಹಾಂ, ಅಲ್ಲಿ ಊರಲ್ಲಿ ಐತಲ್ಲ ಗಣಪತಿ ದೇವಸ್ಥಾನ, ನಾನು ಅಂದು ಪಾರಿದು ಅಲ್ಲಿ ಮದುವೆ ಆಗ್ತಿರುತ್ತೆ. ನೀವು ನಮ್ಮ ಅಮ್ಮಂದೆಲ್ಲ ತಲೆಗೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಪಂಚಾಯತಿಗೆಲ್ಲ ಹಾಕ್ಬೇಡ್ರಿ.
ಅಲ್ಲಪ್ಪ, ಪಂಚಾಯತಿಗೆ ಹಾಕ್ಬೇಡ ಅಂತ ಹೇಳ್ತೀಯಲ್ಲ, ಮತ್ತೆ ನನ್ನ ಮಗಳಿಗೆ ನ್ಯಾಯ ಹೆಂಗೆ? ಆ, ನೀನ್ ಮದುವೆ ಆಗಲ್ಲ ಅಂತಂದು ಏನಾದ್ರು ನಿಮ್ಮ ಅವನ ಮಗಳು ನಿಮ್ಮ ಮದುವೆ ಆದ್ರೆ ನಮ್ದೆಂಗೆ? ಹಾ, ನನ್ನ ಮಗಳು ಪಾಡೆಂಗೆ?
ಅದೇ ನನ್ನ ಮೇಲೆ ನಂಬಿಕೆ ಇಟ್ಕೊಂಡ್ರತೆ, ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ಮೇಲೆ ಹಾಗೆ ಆಗ್ತೀನಿ.
ಹೆಂಗಪ್ಪ, ನಾನು ನಾಳೆ ಪಂಚಾಯತಿಗೆ ಹಾಕೋಣ ಅಂತ ಮಾಡಿದೀನಿ, ಪಂಚಾಯತಿಗೆ ಹಾಕಿ ಹಾಕ್ ನಾಳೆ. ನಿಮ್ಮಪ್ಪನೇ ಪಂಚಾಯತಿಗೆ ಪಂಚ ಗೊಬ್ಬರಲ್ಲ, ನಿಮ್ಮಪ್ಪನೇ ನ್ಯಾಯ ಕೊಡ್ಲಿ, ಆ ಪಂಚಾಯತಿಗೆ ನಿಮ್ಮಿಬ್ರು ಮದುವೆ ಆಗ್ಲಿ.
ಸರಿ ಮತ್ತೆ ನಿಮ್ಮ ಇಷ್ಟ, ಹಂಗಿತ್ತು ಅಂತಂದ್ರೆ ಹಂಗೆ ಆಗಲಿ ಬಿಡ್ರಿ.
ಏನ್ ಮಾಡೋದಪ್ಪ, ನಮಗೂ ಹಾಕಕ್ಕೆ ಇಷ್ಟ ಇಲ್ಲ. ಯಾಕಂದ್ರೆ ನಿಮ್ದು ಹೋದ್ರೆ ನಮ್ದು ಹೋಗುತ್ತೆ ಮನ ಮರದಿ. ಆ, ಏನಪ್ಪ ಮಗಳಿಗೆ ಮಾಡ್ಕೊಂಡವಳೆ ಅಂತಂತಂದು ಏನ್ ಮಾಡೋಣ, ಪರಿಸ್ಥಿತಿ ಹಂಗೈತೆ. ಹಾ, ನಿಮ್ಮ ಅವ್ವ ನೋಡ್ರಿ ಈಸ್ ಮಾತಾಡೋದ್ಲಪ್ಪ. ಹಾ, ಏನ್ ಮಾಡೋಣ?
ಸರಿ ಹಾಕ್ರಿ, ಅಲ್ಲೇ ಹೆಂಗೋ ಒಂದು ನಿರ್ಧಾರ ಆಗಲಿ, ಹಾಕ್ರಿ. ಎಂದಿದ್ರು ಗೊತ್ತಾಗುತ್ತೆ ತಾನೇ? ಹಾಂ, ಏನು ಯಾವತ್ತು ಯಾವತ್ತ ಗೊತ್ತಾಗುತ್ತೆ, ನಾಳೆ ಗೊತ್ತಾಗುತ್ತೆ ಅಷ್ಟೇ, ಹಾಕ್ರಿ.
ಸರ್ಕಣಪ್ಪ ಆತ್ತಾಗ. ನಿಮ್ಮ ಅವನ್ನೆಲ್ಲ ನಾನು ಹಚ್ಕೊಂಡಿಲ್ಲಪ್ಪ. ನೀವಿಬ್ರು ಗಂಡ ಹೆಂಡತಿ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ನಿಮ್ಮ ಆಸ್ತಿ ನೋಡಂತೂ ನಾನು ಈಗಲೂ ಹೇಳ್ತೀನಲ್ಲ, ನಿನಗೆ ಕೊಡೋಕೆ ನಮಗೆ ಇಷ್ಟನೇ ಇಲ್ಲ. ನನ್ನ ಮಗಳೇ ಪರಿಸ್ಥಿತಿ ಬಂದವಳೆ ಅಂತಾನೆ ನಾನೀಗ ನಿಮ್ಮ ಮನೆ ಕೊಡಕ್ಕೆ ಒಪ್ಕೊಂಡಿರೋದು. ಅದು ನೀನು ಒಳ್ಳೆನಾಗಿರೋದಕ್ಕೆ ನಮ್ಮ ಒಪ್ಪಿರೋದಷ್ಟೇ. ನಿಮ್ಮ ಮನೆಗೆ ಒಬ್ರನ್ನೂ ಒಳ್ಳೆಯರಿಲ್ಲ, ನನಗೆ ನಿಮ್ಮ ಮನೆ ಕೊಡೋಕೆ ಇಷ್ಟ ಇಲ್ಲ.
ಅಮ್ಮ ಹೋಗ್ಲಿ ಬಿಡಮ್ಮ, ಅವಾಗ್ಲಿಂದ ಮಾತಾಡಿ ಮಾತಾಡಿ ಏದೋಸ್ರ ಹೇಳ್ತೀಯ ಬಿಡಮ್ಮ, ಹೋಗ್ಲಿ ಅಮ್ಮ, ಅಮ್ಮ ಹೋಗ್ಲಿ, ಸುಧಾರಿಸ್ಕೊಳಮ್ಮ ಹೋಗ್ಲಿ. ಅಲ್ಲಮ್ಮ ಪಾರಿ, ಏನೋ ಒಂದು ಹೆಣ್ಮಕ್ಳು ಎಡವಿದ್ರು ಅಂತಂದ್ರೆ ಪ್ರಪಂಚ ನೋಡಮ್ಮ ಹೆಂಗ್ ಮಾತಾಡುತ್ತೆ. ಅವಳು ಒಂದು ಹೆಣ್ಣು ಅನ್ನೋದು ಮರ್ತ್ಬಿಟ್ಟು ಹೆಂಗ್ ಮಾತಾಡ್ತಾಳೆ ನೋಡಮ್ಮ.
ನಮ್ಮಮ್ಮ ಹೆಂಗೆ ಅಂತ ನಿಮಗೆ ಗೊತ್ತಿರುತ್ತೆ, ಇಡೀ ಊರಿಗೆ ಗೊತ್ತೈತೆ ನಮ್ಮಮ್ಮ ಹೆಂಗೆ ಅಂತಂದು. ಹೋಗ್ಲಿ ಬಿಡ್ರಿ.
ಸರ್ಕಣಪ್ಪ ಆಗ್ತಾಗ ನಾಳೆ ನಾನು ಪಂಚಾಯತಿಗೆ ಹಾಕ್ಬೇಕಂತಿದ್ದೀನಿ, ನಾಳೆ ಪಂಚಾಯತಿಗೆ ಹಾಕ್ತೀನಿ.
ಹ್ಞೂ, ಸರಿ ಕಣೆ ತಾತಗ, ನಾನು ಹೋಗ ನಮ್ಮ ಮನೆಗೆ.
ಸರ್ಕಣಪ್ಪ ಹಾಕ್ತೀನಿ ಹೋಗು, ನಾನು ನಾಳೆ ನೀನು ಬರಕ್ಕೆ ಹೇಳ್ತೀನಿ, ಹೋಗು.
ಹ್ಞೂ, ಸರಿ ಬಾರಿ, ನಾನು ಹೋಗ್ಬರ್ತಾ? ಹಾಂ.
ಸರಿ ರವಿ, ಹೋಗ್ಬಾ. ನಾಳೆ ಪಂಚಾಯತಿ ಹಾಕೋದ್ರ ಬಗ್ಗೆ ನಮ್ಮ ಅಜ್ಜಂತ ನಾನೀಗ ನಮ್ಮ ಅಜ್ಜ ಬರ್ತದೆ, ಅವಲ್ತಕೋಯ್ತೆ ಬರ್ತದೆ. ಬಂದ ತಕ್ಷಣ ನಮ್ಮ ಅಜ್ಜಂತ ಮಾತಾಡಿ ನಾಳೆ ಪಂಚಾಯತಿ ಹಾಕಿಸೇ ಹಾಕಿಸ್ತೀನಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಾ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.